Hi friends, welcome to Rajini Express. ನಾನ್ ರಜಿನಿ. ತುಂಬಾ ಜನ ಕೇಳ್ತಾ ಇದ್ರಿ ನಾನು ಯಾಕೆ ಸ್ಟೋರೀಸ್ ಮಾಡ್ತಾ ಇರಲಿಲ್ಲ ಅಂತ. ಅದಕ್ಕೆ ತುಂಬ ರೀಸನ್ಸ್ ಇದೆ ಆಯಿತಾ. ಆ ರೀಸನ್ಸ್ ಎಲ್ಲ ನಿಮಗೆ ಬೇಡ, ಬಟ್ ಆದರೂ ನನ್ನ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿ. ಏನು ಅಂದರೆ, ನಾನು ನ್ಯೂಟ್ರಿಷನ್ ಕೋರ್ಸ್ ಮಾಡ್ತಾ ಇದ್ದೀನಿ. ಡೈಲಿ ಕ್ಲಾಸಸ್ ಇರುತ್ತೆ, ಬೆಳಗ್ಗೆ ಒಂಬತ್ತರಿಂದ ಹನ್ನೊಂದು ಗಂಟೆ. ಸೊ ಕ್ಲಾಸಸ್ ಅಟೆಂಡ್ ಮಾಡಬೇಕು, ಓದಬೇಕು, ಟೆಸ್ಟ್ ಇರುತ್ತೆ, ಅಟೆಂಡ್ ಮಾಡಬೇಕು. ಇದೆಲ್ಲ ಒಂದು ಕಡೆ ಆದರೆ, ಮತ್ತೊಂದು ಕಡೆ ನಾನು ಆಫೀಸ್ ಮಾಡೋಕ್ಕೆ ಅಂತ ನಾನು ಗೋಲ್ಡ್ ಲೋನ್ ಮಾಡಿದೆ. ಸೊ ಅದನ್ನು ತೀರಿಸ್ಬೇಕು ಅಂದರೆ ನಾನು ಕಷ್ಟಪಟ್ಟು ದುಡಿಲೇಬೇಕು. ಸೊ ದುಡಿಬೇಕು ಅಂದರೆ ನಾನು ಕೆಲಸ ಮಾಡಲೇಬೇಕು. ಸೊ ಅದರಲ್ಲಿ ಬ್ಯುಸಿ ಇದೆ. ಆದರೆ ಇವತ್ತು ಯಾಕೆ ವಿಡಿಯೋ ಮಾಡಿದೆ ಅಂದರೆ, Rajini Express YouTube channel start ಆಗಿ ಈ ತಿಂಗಳು ಎಂಟು ವರ್ಷ ಪೂರೈಸಿದೆ. ಈ ಸುದೀರ್ಘ ಪಯಣದಲ್ಲಿ ನನಗೆ ಪ್ರೋತ್ಸಾಹ ನೀಡಿದಂತಹ ನನ್ನ ಪ್ರೀತಿಯ ವೀಕ್ಷಕರಿಗೆ, ದರ್ಶನ್ ಅವರ ಅಭಿಮಾನಿಗಳಿಗೆ, ದರ್ಶನ್ ಅವರಿಗೆ, ನಿಮ್ಮೆಲ್ಲರ ಮೇಲಿರುವಂತಹ ಪ್ರೀತಿ ಗೌರವದ ಪ್ರತೀಕವಾಗಿ ನಾನು ದುಡಿತಾ ಇರುವಂತಹ ಸ್ವಂತ ಹಣದಿಂದ ಏನಾದ್ರೂ ಒಂದು ಅಳಲಿ ಸೇವೆ ಮಾಡಬೇಕು ನಿಮ್ಗಳ ಹೆಸರಲ್ಲಿ ಅಂತ ಅನ್ಕೊಂಡಿದ್ದೀನಿ. ಅದೇ ಡಿ ಸಿರೀಸ್. ಡಿ ಸಿರೀಸ್ ಅಂತ ಒಂದು ಹೊಸ ಕಾನ್ಸೆಪ್ಟ್ ನ ಹೊರಗೆ ತರ್ತಾ ಇದ್ದೀನಿ. ಇದ್ರ ಉದ್ದೇಶ ಏನು ಅಂದ್ರೆ, Rajini ಎಕ್ಸ್‌ಪ್ರೆಸ್ ಸ್ಟಾರ್ಟ್ ಮಾಡಿ ಈ ತಿಂಗಳಲ್ಲಿ ಎಂಟು ವರ್ಷ ಕಂಪ್ಲೀಟ್ ಆಗಿದೆ. ಮತ್ತೆ ಡಿಸೆಂಬರ್ ಹನ್ನೆರಡನೇ ತಾರೀಕು ದರ್ಶನ್ ಅವ್ರದ್ದು ಡೆವಿಲ್ ಮೂವಿ ಕೂಡ ರಿಲೀಸ್ ಆಗ್ತಾ ಇದೆ. ಹಾಗಾಗಿ ಬೇಸಿಕಲಿ ಡಿ ಸಿರೀಸ್ ಅಂದ್ರೆ ಏನು ಅಂತಂದ್ರೆ ಡೊನೇಷನ್ ಅಂತ. ನೀವು ಡೆವಿಲ್ ಆರು ತಗೊಳ್ಳಿ ಅಥವಾ ಡಿ ಬಾಸ್ ಅನ್ಕೊಳ್ಳಿ, ಡಿ ಬಾಸ್ ಫ್ಯಾನ್ಸ್ ಅನ್ಕೊಳ್ಳಿ, ಅದೆಲ್ಲವೂ ಕೂಡ ನಿಮಗೆ ಬಿಟ್ಟಿದ್ದು. ಸೊ ಈ ಡಿ ಸಿರೀಸ್ದು ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ಪ್ರತಿ ಸಲ ಪ್ರತಿ ಒಂದೊಂದು ಎಪಿಸೋಡಲ್ಲೂ ನನ್ನ ಒಂದು ಎಪಿಸೋಡ್ಗೆ ಬರುವಂತಹ ಗೆಸ್ಟ್ಗಳಿಗೆ ನಾನು ಎರಡು ಸಾವಿರ ರೂಪಾಯಿ ಕೊಡ್ತೀನಿ. ಅವ್ರು ಏನ್ ಬೇಕಾದ್ರೂ ಪರ್ಚೇಸ್ ಮಾಡ್ಬೋದು, ಯಾರಿಗೆ ಬೇಕಾದ್ರೂ ಅದನ್ನ ಡೊನೇಟ್ ಮಾಡ್ಬೋದು. ಸೊ ಈ ದಿನದ ಫಸ್ಟ್ ಎಪಿಸೋಡ್ದು ನಮ್ಮ ಗೆಸ್ಟ್ ಯಾರು ಅಂತ ಕೇಳಿದ್ರೆ ಇವರೇ ಮಿಮಿಕ್ರಿ ಮಂಜು. ಇವರು ಆರನೇ ಕ್ಲಾಸಲ್ಲಿ ಇದ್ದಾಗ್ಲೇ ಮಿಮಿಕ್ರಿ ಸ್ಟಾರ್ಟ್ ಮಾಡ್ತಾರೆ. ಪಾನಿಪುರಿ ಪ್ಲೇಟ್ ತುಳಿತಾರೆ, ಗಾರೆ ಕೆಲಸ ಮಾಡ್ತಾರೆ, ಪೇಂಟ್ ಮಾಡ್ತಾರೆ, ಪೇಪರ್ ಹಾಕ್ತಾರೆ, ಮೀಡಿಯಾದಲ್ಲಿ ವರ್ಕ್ ಮಾಡ್ತಾರೆ, ಎರಡೂವರೆ ಸಾವಿರಕ್ಕೂ ಹೆಚ್ಚು ಸ್ಟೇಜ್ ಶೋಸ್ ಕೊಡ್ತಾರೆ. ಮಜಾ ಭಾರತ ಕಾಮಿಡಿ ಕಂಪನಿ ಅಂತಹ ರಿಯಾಲಿಟಿ ಶೋಲು ಪಾಲ್ಗೊಂಡಿದ್ದಾರೆ. ಏಳ್ ಮೂವಿಲಿ ಆಕ್ಟ್ ಮಾಡ್ತಾರೆ, ಆರ್ ಸೀರಿಯಲ್ ಅಲ್ಲಿ ಆಕ್ಟ್ ಮಾಡ್ತಾರೆ. ಕೊನೆಗೆ ಆನಂದರಾಗ ಉದಯ ಟಿವಿಲಿ ನಾಯಕ ನಟನಾಗಿ ಅಭಿನಯಿಸ್ತಾರೆ. ಯಾರ ಸಹಕಾರ ಇಲ್ಲದೆ ಶ್ರಮಿಸ್ತಾ ಇರೋ ಈ ಕಲಾವಿದ ಎಂತಹ ಪಾತ್ರ ಕೊಟ್ಟರು ಮಾಡಕ್ಕೆ ನಾನು ಸೈ ಅಂತಿದ್ದಾರೆ. ಈಗಲೂ ಕೂಡ ಅವಕಾಶಕ್ಕಾಗಿ ಕಾಯ್ತಾ ಇದ್ದಾರೆ. ಈ ಒಂದು ಪ್ರತಿಭೆಗೆ ನೋಡ್ತಿರೋರಲ್ಲಿ ಅವಕಾಶ ಕೊಡೋ ಶಕ್ತಿ ಇದ್ರೆ ದಯವಿಟ್ಟು ಕೊಡಿ. ಇಪ್ಪತ್ತೈದು ಹಸು ಕೂಡ ಸಾಕಿದ್ರು. ಇವತ್ತು ನಮ್ಮ ಡಿ ಸಿರೀಸ್ ನಲ್ಲಿ ಇವರು ಇವರೊಬ್ರು ಆರ್ಟಿಸ್ಟು ಅಷ್ಟೇ ಅಲ್ಲ, ನಮ್ಮ ಡಿ ಸೆಲೆಬ್ರಿಟಿ ಕೂಡ. ಕಾರ್ಯಕ್ರಮಕ್ಕೆ ಸ್ವಾಗತ.
Thank you so much madam. Already ನೀವು ಒಂದು ದಿವಸದ ಮುಂಚೆ ಅಂದರೆ ನಿನ್ನೆ ನೀವು ಕಾಲ್ ಮಾಡಿದ್ರಿ, ಈ ಥರ ಕಾನ್ಸೆಪ್ಟ್ ಅಂತ ಹೇಳಿದ್ರಿ. ಆಯಿತು ಮೇಡಮ್ ಅಂತ. ಯಾಕಂದರೆ ನಾನು ಒಂದು ಡಿ ಸಿರೀಸ್ ಅಂತ ನಾನು ಫಸ್ಟ್ ತಿಳಿದಿದ್ದೆ ಡಿ ಬಾಸ್ ಅಂತ.
ಹ್ಮ್.
ನಮ್ಮ ಬಾಸ್ ಬಗ್ಗೆ ಮಾತಾಡ್ತಾ ಇರೋ ಅಂತ ಅಂದಮೇಲೆ ನಾನು ಓಕೆ ಮೇಡಮ್ ಅಂತಲೇ ಹೇಳಿದ್ದೀನಿ. ಯಾಕಂದರೆ ಹಿಂದೆ ಮುಂದೆ ನೋಡಲಿಲ್ಲ, ನನಗೆಲ್ಲ ಇಷ್ಟೊಂದು ಕೆಲಸ ಕಾರ್ಯಗಳಿದೆ, ಇವತ್ತು ಸೋಮವಾರ ಬೇರೆ, ಸೊ ತುಂಬ ಕೆಲಸ ಕಾರ್ಯಗಳಿದೆ.
ಹ್ಮ್.
ಸೊ ಹಾಗಾಗಿ ಫಸ್ಟು ನಮ್ಮ ಬಾಸ್ಗೆ ನಾವು ಪ್ರೇರಿಟಿ ಕೊಡೋದ್ರಿಂದ ನೀವು ಕೊಡುವಂಥ ಎರಡು ಸಾವಿರ ರೂಪಾಯಿನ ನಾನು ಯಾವ ರೀತಿ ಖರ್ಚು ಮಾಡಬೇಕು ಅಂತ ಹೇಳ್ತೀರಾ ಅಂತಂದರೆ, ಮೇಡಮ್ ಬಾಸ್ ಅಲ್ಲಿದ್ದಾರೆ, ಇಲ್ಲಿ ಹಸುಗಳು, ಕುರಿಗಳು, ಮೇಕೆಗಳು, ಪಕ್ಷಿ ಪ್ರಾಣಿಗಳೆಲ್ಲ ಅನಾಥವಾಗಿದೆ.
ಹ್ಮ್. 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 ಹ್ಮ್ ಹ್ಮ್
ಸೊ ಈ ಸಮಯದಲ್ಲಿ ನಾವೇನಾದ್ರು ಅದರಲ್ಲಿ ಅದಕ್ಕೇನಾದ್ರು ಹೆಲ್ಪ್ ಮಾಡೋಣ, ಯಾಕಂದರೆ ಅವರಿದ್ರು ಅಷ್ಟೇ ಫಸ್ಟ್ ಪ್ರಯಾರಿಟಿ ಕೊಡ್ತಾ ಇದ್ದು ಹಸು, ಮೂಗ ಪ್ರಾಣಿಗಳಿಗೆ.
ಹ್ಮ್ ಹ್ಮ್
ಸೊ ಹಾಗಾಗಿ ನೀವು ಕೊಡೋಂಥ ಎರಡು ಸಾವಿರ ರೂಪಾಯಿನ ತೊಗೊಂಡು ನಾನು ಇವತ್ತು ಏನು ಖರ್ಚು ಮಾಡ್ತೀನಿ ಅಂತ ನೀವೇ ನೋಡ್ತೀರಾ.
ಹ್ಮ್ ಹಾಗಾದ್ರೆ ಬನ್ನಿ, ಮಿಮಿಕ್ರಿ ಮಂಜು ಅವರು ಈ ಎರಡ್ ಸಾವಿರ ರೂಪಾಯಲ್ಲಿ ಏನ್ನ ಪರ್ಚೇಸ್ ಮಾಡ್ತಾರೆ, ಮತ್ತೆ ಯಾರಿಗೆ ಡೊನೇಟ್ ಮಾಡಕ್ ಹೋಗ್ತಾರೆ, ಮತ್ತೆ ಅದ್ರ ಜೊತೆಗೆ ಡೆವಿಲ್ ಬಗ್ಗೆ ಮಾತಾಡೋಣ, ದರ್ಶನ್ ಅವ್ರ ಬಗ್ಗೆ ಮಾತಾಡೋಣ, ತುಂಬಾ ವಿಷಯಗಳನ್ನ ಮಾತಾಡೋಣ, ಆಯ್ತಾ? ಬನ್ನಿ. ಯಾವ ರೀತಿ ಖರ್ಚು ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಯಾವ ರೀತಿ ಖರ್ಚು ಮಾಡಬೇಕು ಅಂತ ಅಂದರೆ, ಈಗ ಹಸುಗಳಿಗೆ ಇಂಪಾರ್ಟೆಂಟು ಒಟ್ಟು ಬೂಸ ಬೇಕೇ ಬೇಕು, ಮತ್ತು ಹಿಂಡಿ ತೊಗೊಳ್ಳೋಣ.
ಹ್ಮ್ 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 ಹ್ಮ್
ಗೌರ್ಮೆಂಟೇ ಪಿನ್ ಇಲ್ಲಿ ಸುಯೇಜ್ ಫಾರಮ್ ಅಂತ ಮಾಡಿದೆ. ಸೊ ನಾವು ಅಲ್ಲಿ ಹೋದರೆ ಈಸಿಯಾಗಿ ಹುಲ್ಲು ಕುಯ್ಕೊಬೋದು, ಅವ್ರು ಏನು ಕೇಳಲ್ಲ.
ಹ್ಮ್
ಯಾಕಂದರೆ ನಾವು ನಾವು ಹುಲ್ಲು ತೊಗೊಂಡೋದ್ರೆ ಏನು ಮನುಷ್ಯರು ತಿಂತಾರ ಅಥವಾ ಬಿಸಾಕ್ತಾರ ಇಲ್ಲ ಅಂತ, ಅದು ಹಸುಗಳಿಗೆ ಕೊಡೋದಂತ ಅವ್ರಿಗೂ ಗೊತ್ತು.
ಹ್ಮ್
ಸೊ ಹಾಗಾಗಿ ಅಲ್ಲಿ ಹೋಗೋಣ.
ಹ್ಮ್ ಸೊ ಹಂಗಾರೆ ಇವಾಗ ನಾವಿಬ್ರು ಹೋಗ್ಬಿಟ್ಟು ಇವತ್ತು ಹುಲ್ ಕುಯ್ಯೋದೇನಾ?
ಹಾಂ, ಖಂಡಿತ. ನೀವು ಕುಯ್ತೀರಾ?
ಓ ಖಂಡಿತ, ಬನ್ನಿ.
<laughs> ಫಸ್ಟ್ ಎಕ್ಸ್ಪೆರಿಮೆಂಟು ನನ್ನ ಕಡೆಯಿಂದ ಮೇಡಮ್ಗೆ ಹುಲ್ ಕುಯ್ತಾ ಇದ್ದೀವಿ.
ಹ್ಮ್
ಇವ್ರು ಕೊಡುವಂಥ ಎರಡು ಸಾವಿರ ರೂಪಾಯಿ ಜೊತೆಗೆ ನಮ್ಮದೊಂದು ಶ್ರಮದಾನ ಇರಲಿ ಅಂತೇಳಿ ಬೇರ್ಸುಸೋಣ ಇವತ್ತು.
ಓಕೆ, ಖಂಡಿತ ಖಂಡಿತ. ದರ್ಶನ್ ಅವ್ರಂದ್ರೆ ನಿಮ್ಗೆ ಏನಕ್ಕೆ ಅಷ್ಟೊಂದು ಪ್ರೀತಿ ಆಗಿದ್ದು ಇವಾಗ?
ಮೇಡಮ್, ಅವ್ರ ಮೇಲೆ ಯಾಕೆ ಪ್ರೀತಿ ಅಂತ ಅಂದರೆ, ನಾನು ಹೇಳಿದ್ನಲ್ಲ, ಎಲ್ಲಿ ಹಸು ಇರುತ್ತೋ, ಯಾರು ಹಸು ಬಗ್ಗೆ ಮಾತಾಡ್ತಾರೋ, ಯಾರು ಪ್ರಾಣಿಗಳ ಬಗ್ಗೆ ಮಾತಾಡ್ತಾರೋ, ಮತ್ತು ಯಾರು ನ್ಯಾಚುರಲ್ ಆಗಿ ಮಾತಾಡ್ತಾರೋ ಅವ್ರ ಮೇಲೆ ಪ್ರೀತಿ ಜಾಸ್ತಿ ಆಟೋಮೆಟಿಕ್ಕಾಗಿ ಹುಟ್ಟೇ ಹುಟ್ಟುತ್ತೆ.
ಹ ಹ ಹ ಹ ಹ ಹ ಓಕೆ.
ದರ್ಶನ್ ಸರ್ ಏನು
ಹ
ಇಮಿಡಿಯೇಟ್ಲಿ ಉದ್ಭವ ಆಗಿಲ್ಲ.
ಹ
ಡಿ ಬಾಸ್ ಅಂತ ಅಥವಾ ದರ್ಶನ್ ಸರ್ ಚಾಲೆಂಜಿಂಗ್ ಸ್ಟಾರ್ ಅಂತ ಹೆಸರು ಮಾಡೋಕ್ಕಿಂತ ಮುಂಚೆ ಅವ್ರು ಪಟ್ಟಿರೋ ಕಷ್ಟ ಒಂದಲ್ಲ ಎರಡಲ್ಲ.
ಹ ಹ
ಇದೇ ಸಿದ್ಧಾರ್ಥ ಲೇಔಟಲ್ಲಿ ಅವ್ರ ಮನೆ ಪ್ರಾಬ್ಲಮ್ಗೋಸ್ಕರ ಅವ್ರ ಉಂಡಿನ ಒಡೆದು ಅದರಲ್ಲಿ ಇದ್ದಂಥ ದುಡ್ಡಲ್ಲಿ ಎತ್ಕೊಂಡೋಗಿ ಕಾಲೇಜ್ಗೆ ಅವ್ರ ತ ಮನೇಲಿ ಕಷ್ಟ ಅಂತ ಗೊತ್ತಾಗಿ
ಹ ಹ್ಮ್ ಹ ಹ ಹ
ಅವರು ಕಾಲೇಜ್ನ ಬಿಟ್ಟು ಆ ಉಂಡಿಲಿದ್ದಿದ್ನ ದುಡ್ಡನ್ನ ತೊಗೊಂಡೋಗಿ ಹಸು ತೊಗೊಂಬರ್ತಾರೆ.
ಹ ಹ ಓಹೋ ಹೋ ಹೋ ಹ
ಹಸು ತೊಗೊಂಬಂದು ಜೀವನ ಮಾಡ್ತಾರೆ.
ಓಕೆ.
ಇದೇ ಎಲ್ಲ ಸಿದ್ಧಾರ್ಥ ಲೇಔಟಿಂದ ಹಿಡಿದು ಆಲ್ನಹಳ್ಳಿ,
ಹ
ಈ ಕಡೆ ರಾಘವೇಂದ್ರ ನಗರ, ಈ ಕಡೆಗೆಲ್ಲ ಹಾಲಾಕ್ತಾ ಶುರು ಮಾಡ್ತಾರೆ.
ಹ
ಅವ್ರು ಜಿಮ್ ಸ್ಟಾರ್ಟ್ ಮಾಡಿದ್ದೆ ನಮ್ಮನೆ ಪಕ್ಕದಲ್ಲಿ ಸ್ಟಾರ್ ಜಿಮ್ ಇತ್ತು, ಅಲ್ಲಿ ಜಿಮ್ ಸ್ಟಾರ್ಟ್ ಮಾಡಿದ್ದವರು.
ಹ ಓಕೆ. ಹ
ಹಾಗಾಗಿ ಅವ್ರ ಮೇಲೆ ಇನ್ಸ್ಪಿರೇಷನ್ ಜಾಸ್ತಿ, ಅವ್ರ ಮೇಲೆ ಒಂಥರ ಲವ್ ನಮ್ಮ ಮೈಸೂರವರು, ಮತ್ತು ಎಲ್ಲೂ ಕಲ್ಮಶ ಇಲ್ದಿದ್ದವರು.
ಹ ಹ ಹ ಕಲ್ಮಶ ಇಲ್ಲದೆ ಇರೋರು ಅಂದ್ರಲ್ಲ, ಏನ್ ಅಂತ ಗುಣಗಳು ನೋಡಿದೀರ ಅವರಲ್ಲಿ?
ಹಾಂ, ಅಯ್ಯೋ ಅಂಥ ಗುಣಗಳು ನೋಡಿದಿರ ಅಂತಂದಕ್ಕೆ ನಿಮಗೆ ನಿಮಗಿಂತ ಬೇ ಬೇರೆ ಸಾಕ್ಷಿಗಳಿಲ್ಲ.
ಈಗ ನಾವು ಸ್ಟೋರಿ ಮಾಡ್ತೀವಿ, ಅದು ಬೇರೆ ವಿಚಾರ, ನಾವ್ ಹೇಳೋದ್ ಹೇಳೇ ಹೇಳ್ತೀವಿ ವಿಡಿಯೋಲಿ. ಈಗ ನಿಮ್ ನೀವು ದಿನ ಸಿಕ್ಕಲ್ವೇ? ಈಗ ನಿಮಗ್ ಈಗ ನೋಡಿ, ನೀವ್ ಹೇಳಿದ್ರೆ ಅದ್ ಯಾವ್ದೋ ಉಂಡಿಯಿಂದ ತೆಗೆದು ದರ್ಶನ್ ಅವ್ರು ಹಸು ತಗೊಂಡ್ರು ಅಂತ, ನಂಗೆ ಅದ್ ಗೊತ್ತೇ ಇಲ್ಲ ವಿಷಯ.
ಹೌದು, ಅವರು ಹಸು ಸಾಕ್ಬೇಕಾದ್ರೆ ಅವ್ರಿಗೆ ಅವ್ರ ಮನೆ ಅಷ್ಟೊಂದು ಪ್ರಾಬ್ಲಮ್ ಇದ್ದಾಗ ಅದು ಬದುಕು ಕಟ್ಕೋಬೇಕಲ್ಲ ಮೇಡಮ್.
ಹ ಹಾ
ಈಗ ಅವರು ಸ್ಕೂಲ್ಗೆ ಹೋಗ್ತಾ ಕೂತ್ಕೊಂಡ್ರೆ ಅವ್ರ ಜೀ ಜೀವನ ಹೆಂಗೆ ನಡ್ಸೋಕ್ಕಾಗತ್ತೆ ಅಂತ ಹೇಳಿ ಪಾಪಚ್ಚ ಅವರೊಂದೇನೋ ನಾನು ಹಸು ಸಾಕ್ಬೇಕು, ನಾನು ಜೀವನ ಕಟ್ಕೊಬೇಕು ಅಂತ ಹೇಳಿ ಮೊದಲು ತೊಗೊಂಬರ್ತಾರೆ ಒಂದು ಎಚ್ ಎಫ್ ಹಸುನ.
ಹಾ ಓಕೆ.
ಅದಾದ್ಮೇಲೆ ಅವರು ಶುರು ಆಗ್ತಾರೆ. ಮತ್ತು ಅವ್ರದ್ದೇನು ಅವ್ರ ಅವ್ರ ಇನ್ಸ್ಪಿರೇಷನ್ ಅಂದ್ರೆ ಅಂದರೆ ಅವ್ರು ಮಾಡಿರೋಂಥ ದಾನ ಧರ್ಮಗಳು, ಅವರು ಹಸು ಮೇಲೆ ಪ್ರಾಣಿ ಮೇಲೆ ಪ್ರೀತಿ ಇರೋವಂಥವ್ರು, ಲಾಕ್ಡೌನಲ್ಲಿ ಎಷ್ಟೋ ಜನ ಸತ್ತೋಗೋ ಟೈಮಲ್ಲಿ ಹಸುಗಳಿಗೆ ಜೀವನ ಜೀವನ ಕೊಟ್ಟಂಥವ್ರು, ಪ್ರಾಣಿಗಳಿಗೆ ಜೀವನ ಕೊಟ್ಟವರು, ಒಂದಷ್ಟು ಪ್ರಾಣಿಗಳನ್ನ ಅಡಾಪ್ಟ್ ಮಾಡ್ಕೊಂಡ್ರು.
ಓಕೆ.
ಎಷ್ಟೋ ಜನ ಲಾಕ್ಡೌನಲ್ಲಿ ಊಟ ಇಲ್ಲ, ನಿದ್ದೆ ಇಲ್ಲ ಅಂತ ಒದ್ದಾಡ್ಬೇಕು, ಕೆಲಸ ಇಲ್ಲ ಅಂತ ಒದ್ದಾಡ್ಬೇಕಾದ್ರೆ ಅವ್ರವ್ರಿಗೆ ಆಸರೆ ಆದಂಥವ್ರು. ತುಂಬ ವಿದ್ಯಾರ್ಥಿಗಳಿಗೆ, ಕಣ್ಣಿಲ್ದವ್ರಿಗೆ, ಕಾಲಿಲ್ದವ್ರಿಗೆ ನೆರವಾಗ್ತಾರೆ. ಈಗ ಯೂಶ್ವಲಿ ನಿನ್ನೆ ನಮ್ಮ ತಾಯಿ ಟಿ ವಿ ನೋಡ್ಕೊಂಡು ದರ್ಶನ್ ಸರ್ಗೆ ಹಂಗಾಗಿದೆ ಅಂತ ಹಿಂಗಾಗಿದೆ ಅಂತೆ ಅಂತ ಇನ್ನೂ ಬಿಡ್ತಾ ಇಲ್ವಲ್ಲ ಆ ಪುಣ್ಯಾತ್ಮನ, ದಾನ ಧರ್ಮ ಮಾಡಿದ್ವು ಕೈ ಮತ್ತೆ ರಣ ರಣ ಅದ್ದು ಬಂದಂಗೆ ಬರ್ತಾರೆ ಅವರು. ಅಂದ್ರೆ ನಾವು ಬರ್ತಾರೆ ಹೋಗ್ತಾರೆ ಅಂತ ನಾನು ಮಾತಾಡ್ತಾ ಇದ್ದೀನಿ, ಬಟ್ ಅವರು ಏಕವಚನದಲ್ಲೇ ಮಾತಾಡ್ತಿದ್ದು. ರಣ ಅದ್ದ ಅದ್ದಿದ್ದಂಗಿದ್ದಾನೆ, ಎಂತ ಕಷ್ಟ ಆದ್ರೂ ಜನಗಳಿಗೆ ಕರಗ್ತಾನೆ. ಹಂಗ್ ಆಮೇಲೆ ಇನ್ನೊಂದು ಹೇಳಿದ್ರು ಅವರು, ನನ್ಗೇನಾರ ಜಡ್ಜನ ಪರಿಚಯ ಇದ್ರೆ ಸರ್ ನಾನು ನನ್ನ ಮೇಲೆ ಹಾಕಿ ಅವ್ರ ಕೇಸ್ನೆಲ್ಲ ನಾನು ಒಳಗಿರ್ತೀನಿ, ಅವ್ರನ್ನ ಈಚೆ ಕಳಿಸ್ಬಿಡಿ ಅಂತ ಹೇಳ್ತಿದ್ರಂತೆ ನಾವಮ್ಮ. ನಾನು ಇದನ್ನೆಲ್ಲರೂ ಹೇಳ್ಗಿರ್ಬಿಟ್ಯಾ, ಆಮೇಲೆ ಯಾರು ಬಂದು ನಿನ್ಗೆ ಹೊಡಿತಾರೆ ಅಂತ ಅಂದ್ರೆ ಯಾವ ಒಂದು ಬಂದು ಏನ್ ಕಿತ್ಕೊಂತಾರೆ ಆ ಥರ ಮಾತುಗಳು. ಅಂದ್ರೆ ಗೊತ್ತಲ್ಲ ಹಳ್ಳಿ ಸ್ಟೈಲು.
ಹೌದೌದು.
ಯಾಕಂದ್ರೆ ಅವ್ರಿಗೆ ಹೆಲ್ಪ್ ಮಾಡಿರೋದು ಅಷ್ಟು ತಾಟು ತಟ್ಟುತ್ತೆ.
ಓಕೆ, ಸುತ್ತಮುತ್ತ ಇರುವಂತಹ ರೈತರಾಗಿರ್ಬೋದು, ಯಾರು ಹಸು ಸಾಕಿರ್ತಾರೆ, ಕುರಿ ಸಾಕಿರ್ತಾರೆ, ಗೌರ್ಮೆಂಟ್ ಕಡಿಮೆ ದುಡ್ಡಲ್ಲಿ ಅವ್ರಿಗೆ ಹುಲ್ ಕುಯ್ಯಕ್ಕೆ ಅಲ್ಲಿ ಬಿಡ್ತಾರೆ.
ಹುಲ್ ಕುಯ್ಯಕ್ಕೆ ಬಿಡ್ತಾರೆ. ಅಲ್ಲಿ ಒಂದಷ್ಟು ಜನ ಮತ್ತೆ ಎಂಪ್ಲಾಯೀಸ್ಗಳನ್ನ ಬಿಟ್ಟಿದ್ದಾರೆ ಅವರು, ಗೌರ್ಮೆಂಟ್ ಎಂಪ್ಲಾಯೀಸ್ಗಳನ್ನ.
ಓಕೆ.
ಅಲ್ಲಿ ನಾವು ಈಗ ಔಟ್ ಸೈಡ್ ತೊಗೊಂಡ್ರೆ ಒಂದು ಪಿಂಡಿಗೆ ಐದು ರೂಪಾಯಿ ಎರಡು ರೂಪಾಯಿ ಬೀಳುತ್ತೆ, ಹತ್ತು ರೂಪಾಯಿ ಬೀಳುತ್ತೆ. ಅಲ್ಲೋಗಿ ಕುಯ್ಕೊಂಡ್ರೆ ಒಂದು ಕೆ ಜಿಗೆ ಎರಡೂವರೆ ರೂಪಾಯಿ ಒಂದು ಮೂರು ರೂಪಾಯಿ ಲೆಕ್ಕಾಚಾರದಲ್ಲಿ ನಮಗೆ ಕೊಡ್ತಾರೆ. ಸೊ ಅದನ್ನು ತೊಗೊಂಡು ನಾವು ಹಸುಗಳು ಅಂದರೆ ಒಂದಷ್ಟು ಹಸು ಸಾಕೋರಂಥವ್ರು ರೈತರುಗಳು ಅದನ್ನು ಯೂಸ್ ಮಾಡ್ಕೊಬೋದು ಮೈಸೂರಲ್ಲಿ.
ಕುದುರೆ ನೋಡ್ತಾ ಇದ್ರೆ ನಿಮ್ಗೆ ಅನ್ಸ್ಬೋದು ದರ್ಶನ್ ಅವ್ರದಾ, ದರ್ಶನ್ ಅವ್ರ ಫಾರ್ಮ್ ಹೌಸ್ದಾ ಅಂತ. ಖಂಡಿತ ಇಲ್ಲ ಆಯ್ತಾ. ಈ ಸ್ಟೋರಿ ಮಾಡಬೇಕು ಅಂತ ಬ್ಯಾಂಗ್ಳೂರಿಂದ ಮೈಸೂರಿಗೆ ಬಂದೆ, ಯಾಕಂದ್ರೆ ಇವ್ರದ್ದು ನೇಟಿವ್ ಬಂದು ಮೈಸೂರಿತ್ತು, ಹಾಗಾಗಿ ಮೈಸೂರಿಗೆ ಬಂದೆ. ಇವರು ದರ್ಶನ್ ಅವ್ರಿಗೆ ಕುದುರೆ ಅಂದರೆ ತುಂಬ ಇಷ್ಟ, ಹಾಗಾಗಿ ಸ್ವಲ್ಪ ಹುಲ್ಲನ್ನ ಕುದುರೆಗೂ ನಾವು ತಿನ್ಸೋಣ ಅಂತ ಇಲ್ಲಿಗೆ ಕರ್ಕೊಂಡು ಬಂದರು. ಮೈಸೂರಲ್ಲಿ ಅಗ್ರಹಾರ ಸರ್ಕಲಲ್ಲಿ ತುಂಬ ಕುದುರೆಗಳಿರತ್ತೆ, ಸೊ ಅದೇ ಜಾಗಕ್ಕೆ ಬಂದ್ವಿ. ಇದಾದಮೇಲೆ ಅವರು ಪಾಪ ಹುಲ್ಲು ಕುಯ್ದು ಸುಸ್ತಾಗಿದ್ರು, ಹಾಗಾಗಿ ಮೈಲಾರಿ ದೋಸೆಗೆ ಹೋಗ್ಬಿಟ್ಟು ಅಲ್ಲಿ ದೋಸೆ ತಿಂದಿದ್ದಾಯಿತು. ಅಲ್ಲಿಂದ ಸ್ಟ್ರೇಟ್ ಮತ್ತೆ ನಾವು ಹಸುಗಳಿಗೆ ಹೊಟ್ಟು ಬೂಸ ಹಿಂಡಿ ತಗೊಳ್ಳೋಣ ಅಂತ ನಜರ್ಬಾದಿಗೆ ಬಂದ್ವಿ. ಆ ಅಂಗಡಿಗೆ ಹೋದರೆ ಸಾಕು, ಆ ಹಿಂಡಿ ಬೂಸದು ಸ್ಮೆಲ್ ಎಷ್ಟು ಘಮ ಘಮ ಅಂತ ಆಯಿತು ಅಂದರೆ ಸಖತ್ ಘಮ ಘಮ ಅಂತ ಅನ್ ಅನಿಸ್ತಾ ಇತ್ತು.
ಸೊ ಅದನ್ನ ನಾವು ಇದೇ ಜಾಗದಲ್ಲಿ ಬೈ ಮಾಡಿದ್ವಿ. ಅದಾದ್ಮೇಲೆ ಅದನ್ನೆಲ್ಲ ಕಾರೊಳಗಡೆ ಲೋಡ್ ಮಾಡಿದ್ವಿ. ನನ್ನ ತಮ್ಮ ಬಂದಿದ್ದ, ಸೊ ಅವನು ಹೆಲ್ಪ್ ಮಾಡ್ದ. ಇದೆಲ್ಲ ಲೋಡ್ ಮಾಡಾದ್ಮೇಲೆ ಇದನ್ನೆಲ್ಲ ತಗೊಂಡು ಸ್ಟ್ರೇಟ್ ನಾವು ಗೋಶಾಲೆಗೆ ಹೋದ್ವಿ. ಈಗ ನಿಮ್ಗೊಂದು ಹೊಸ ಪ್ರಪಂಚನೇ ತೋರಿಸ್ತಾ ಹೋಗ್ತೀನಿ ಆಯ್ತಾ. ಒಳಗಡೆ ಬಂದ ತಕ್ಷಣ ಚಂದ್ರಶೇಖರ್ ಅನ್ನೋರು ಸಿಕ್ಕಿದ್ರು. ನಮಗೆ ತುಂಬಾ ಗೌರವದಿಂದ welcome ಮಾಡಿ ಗೈಡ್ ಎಲ್ಲ ಮಾಡಿದ್ರು. ಆಮೇಲೆ ಸೆಕ್ರೆಟರಿ ವಿನೋದ್ ಕಾವ್ಯ ಅವರು ನಮಗೆ ಶೂಟ್ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರು. ಇವರಿಬ್ಬರಿಗೂ ಕೂಡ ತುಂಬಾ thanks.
Friends, ಈಗ ನಾವು ಯಾವ ಜಾಗದಲ್ಲಿ ಇದೀವಿ ಅಂತ ಇವ್ರು ಹೇಳ್ತಾರೆ.
ಮೇಡಮ್, ಏನಂತಂದ್ರೆ ನೀವು ತುಂಬಾ ಗೋಶಾಲೆಗಳು ನೋಡಿದ್ರೆ ಇದು ಮೈಸೂರಿನ ಹೃದಯ ಭಾಗದಲ್ಲಿರುವಂಥ ಗೋಶಾಲೆ, ಅದು ಚಾಮುಂಡಿ ತಪ್ಪದಲ್ಲಿರುವಂಥದ್ದು ಪಿಂಜರಾಪೋಲ್ ಅಂತಾರೆ.
ಹ್ಮ್.
ಈ ಒಂದು ಪಿಂಜರಾಪೋಲಲ್ಲಿ ನಾನು ನಿಮ್ಮನ್ನ ಯಾಕೆ ಕರ್ಕೊಂಡ್ ಬಂದೆ ಅಂತ ಅಂದ್ರೆ, ತುಂಬಾ ಗ- ಕಸಾನೆ ಖಾನೆಗೆ ಹೋಗುವಂಥ ಹಸುಗಳನ್ನ ಇಲ್ಲಿ ತಗೊಂಬಂದು ತಡೆದು ಇಲ್ಲಿಗೆ ತಗೊಂಬಂದು ಸಾಕ್ತಾ ಇರ್ತಾರೆ. ಈ ಏರಿಯಾ ಬಂದು ಅಮ್ಮಮ್ಮ ಅಂತ ಅಂದ್ರೆ ಸಾವಿರದ ತೊಂಬತ್ ಮುನ್ ಮೂವತ್ತೆಂಟು ಸಾವಿರದ ಒಂಬೈನೂರ ಮೂವತ್ತೆಂಟು ಅಂದ್ರೆ ಸ್ವಾತಂತ್ರ್ಯ ಬರೋಕ್ಕಿಂತ ಮುಂಚೆ, ನಾನು ಹುಟ್ಟಕ್ಕಿಂತ ಮುಂಚೆ, ನೀವು ಹುಟ್ಟಕ್ಕಿಂತ ಮುಂಚೆ ಇದು ಸ್ಟಾರ್ಟ್ ಆಗಿರೋದು.
ಆಕ್ಚುಲಿ ಈ ಗೋಶಾಲೆಯಲ್ಲಿ ಇಲ್ಲ ಅಂದ್ರೂ ಮೂರುವರೆ ಸಾವಿರಕ್ಕೂ ಹೆಚ್ಚು ಹಸುಗಳಿದೆ, ಕರುಗಳಿದೆ, ಎಮ್ಮೆ ಇದೆ, ಆಮೇಲೆ ಮೇಕೆ ಮರಿಗಳಿದೆ, ಕುರಿ ಮರಿಗಳಿದೆ, ಆಮೇಲೆ ಕುದುರೆ ಇದೆ, ಆಮೇಲೆ ಇದರಲ್ಲಿ ಆರೋಗ್ಯಕರವಾಗಿರೋದಿದೆ, ಮತ್ತೆ ತುಂಬಾ ಹುಷಾರ್ ತಪ್ಪಿರೋದಿದೆ.
ಸಾವಿರ.
ಎಲ್ಲಾ ತರ ಹಸುಗಳನ್ನ ನಾವಿಲ್ಲಿ ನೋಡ್ಬೋದು.
ಎಷ್ಟು ಹಸುಗಳಿಗೆ ಅಥವಾ ಎಷ್ಟು ಪ್ರಾಣಿಗಳಿಗೆ ಪಾಲನೆ ಪೋಷಣೆ ಮಾಡೋದಲ್ಲದೆ ಇದ್ರ ವೆಚ್ಚ ಎರಡು ಲಕ್ಷ ಬರುತ್ತೆ ಮೇಡಮ್.
ಹ ಹ
ಡೈಲಿ ಮಿನಿಮಮ್ ಅಂತ ಅಂದ್ರು ಇದಕ್ಕೆ ಎರಡು ಲಕ್ಷ ಖರ್ಚಿದೆ.
ಹ್ಮ್ ಹ್ಮ್ ಹಾಗಾಗಿ ಇನ್ ಮುಂದೆ ಯಾರಾದ್ರೂ ಬರ್ಡೇ ಮಾಡ್ಕೊಳ್ತಾ ಇದ್ದೀರಾ ಅಥವಾ ಏನಾದ್ರೂ ಒಂದು ಸ್ಪೆಷಲ್ ಮೂಮೆಂಟ್ಸ್ ನಿಮ್ ಜೀವನದಲ್ಲಿ ಇದೆ ಅಂತಂದ್ರೆ ನೀವು ಇಲ್ಲಿ ಬಂದು ಬರ್ಡೇ ಮಾಡ್ಕೊಳ್ಬೋದು. ಯಾವ ರೀತಿ ಅಂತಂದ್ರೆ ನೀವು ಹಸಿ ಹುಲ್ ಕೊಡ್ಬೋದು, ಒಣಗಿದ ಹುಲ್ ಕೊಡ್ಬೋದು, ಬಾಳೆಹಣ್ಣು ಕೊಡ್ಬೋದು, ಸೌತೆಕಾಯಿ ಕೊಡ್ಬೋದು, ತರಕಾರಿಗಳನ್ನ ಕೊಡ್ಬೋದು. ಈ ರೀತಿ ನೀವು ಬಂದು ಡೊನೇಟ್ ಮಾಡ್ಬೋದು. ಏನಂತೀರಾ ಮಂಜು?
ಎಸ್, ಹೌದು.
ಈ ಜಾಗ ಒಂದು ಸಮುದ್ರ ಇದ್ದಂಗೆ ಆಯ್ತಾ. ಅರವತ್ತು ಎಕರೆ ಜಾಗದಲ್ಲಿದೆ. ನೀವು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ ಎಷ್ಟರ ಮಟ್ಟಿಗೆ ಇವ್ರು ಮೇಂಟೈನ್ ಮಾಡ್ತಿರ್ಬೋದು ಅಂತ. ಅದನ್ನ ಕಲ್ಪನೆನೂ ಕೂಡ ಮಾಡ್ಕೊಳಕ್ಕಾಗಲ್ಲ. ಬಟ್ ಆದ್ರೂ ಇವ್ರು ಮೇಂಟೈನ್ ಮಾಡ್ತಿದಾರಲ್ಲ, ಇವ್ರಿಗೆಲ್ಲರಿಗೂ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ನೋಡಿ, ಇದನ್ನೆಲ್ಲ ನಾವು ಹೊತ್ಕೊಂಡು ಹೋಗ್ತಾ ಇದೀವಿ. ಒಟ್ಟು ಬೂಸ ಹಿಂಡಿ ಇದೆ, ನಾವೇ ನಮ್ಮ ಕೈಯಾರೆ ಮಾಡಿ ಹಾಕ್ಬೇಕು ಇದನ್ನ ಅಂತ, ತಿನ್ಸ್ಬೇಕು ಅಂತ ಕರ್ಕೊಂಡು ಹೋಗ್ತೀವಿ ಬನ್ನಿ. ಇವರೇ ನೋಡಿ ನಮ್ಮ ಕ್ಯಾಮ್ರಾಮನ್ ಆಯ್ತಾ, ಪಾಪ ಇವರು ಹೊತ್ಕೊಂಡು ಬರ್ತಿದ್ದಾರೆ, ನಾನು ಒಬ್ಳ ಕೈಲಿ ಆಗಲ್ಲ ಅಂತ ಹೇಳಿ. ತುಂಬಾ ಚೆನ್ನಾಗಿ ಶೂಟ್ ಬೇರೆ ಮಾಡಿದ್ರು ಇವರು, ಅವರಿಗೆ ಸ್ಪೆಷಲ್ thanks. ಆಮೇಲೆ ನೀವು ಈ ಹಸುಗಳನ್ನೂ ಬೇಕಾದ್ರೆ ನೀವು ಅಡಾಪ್ಟ್ ಮಾಡ್ಕೊಳ್ಬೋದು. ಒಂದು ವರ್ಷಕ್ಕೆ ಹನ್ನೆರಡು ಸಾವಿರ ರೂಪಾಯಿ ಏನೋ ಆಗುತ್ತೆ ಒಂದು ಹಸುಗೆ. ಇದನ್ನು ಕೂಡ ಅವ್ರು ಹೇಳ್ತಾ ಇದ್ರು, ಅದನ್ನ ನಾನು ಮಿಸ್ ಮಾಡದೆ ಇಲ್ಲಿ ಮೆನ್ಷನ್ ಮಾಡ್ತಾ ಇದ್ದೀನಿ ನಿಮಗೆ. ಲೈಫಲ್ಲಿ ಫಸ್ಟ್ ಟೈಮು ಈ ರೀತಿ ಒಂದು ಹೊಟ್ಟು ಬೂಸ ಎಲ್ಲ ಪರ್ಚೇಸ್ ಮಾಡ್ಕೊಂಡು ಬಂದಿದ್ದು ನಾವೆಲ್ಲರೂ. ಆಮೇಲೆ ತಿರ್ಗಾ ನಮ್ಮ ಕೈಯಿಂದನೇ ಎಲ್ಲ ಕಲಸಿ ಅದಕ್ಕೆ ಊಟ ಮಾಡಿಸಿದ್ದು. ನಿಜವಾಗ್ಲೂ ಒಂದು ಕಡೆ ಸಖತ್ ಖುಷಿ ಆಗ್ತಾಯಿತ್ತು. ಒಂದು ನಾನು ಉಪವಾಸ ಇದ್ದೆ, ಎಲ್ಲೂ ನನಗೆ ಎನರ್ಜಿ ಲೋ ಅಂತಾನೆ ಅನಿಸ್ಲಿಲ್ಲ. ಇಡೀ ದಿನ ಒಂಥರ ಸಖತ್ ಖುಷಿ ಖುಷಿ ಆಗಿತ್ತು. ಅದೇ ಅಲ್ವಾ, ನಾವು ಏನೋ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ, ಒಂದು ಒಳ್ಳೆ ಇಂಟೆನ್ಷನ್ ಇಟ್ಕೊಂಡು ಅಂದಾಗ ನಮ್ಗೆ ಯಾವುದೂ ಕಷ್ಟ ಅಂತ ಅನ್ಸಲ್ಲ, ಎಲ್ಲವೂ ಕೂಡ ತುಂಬ ಖುಷಿ ಆಗ್ತಾ ಇರತ್ತೆ. ಅದನ್ನೇ ನಾವು ಈ ಜಾಗದಲ್ಲಿ ಫೀಲ್ ಮಾಡ್ತಾ ಇದ್ವಿ.
ಆಕ್ಚುಲಿ ನಾನು ಮಂಜು ಅವ್ರಿಗೆ thank ಆಕ್ಚುಲಿ ಮಂಜು ಅವ್ರಿಗೆ ನಾನು thank ಮಾಡಬೇಕು. ಯಾಕೆ ಅಂತಂದ್ರೆ ಲೈಕ್ <laughs> ಗುದ್ದಾಡ್ಬಿಟ್ಟಿದೆ ಇಲ್ಲಿ. ಏನ ಏನು
ಅದನ್ನು ಮಾತಾಡ್ಸಿ ಅಂತ ಯಾಕಂದ್ರೆ ನೀವು ನಮಗೋಸ್ಕರ ಬಂದಿದ್ದೀರಾ ಅಲ್ವಾ.
ಆಯ್ತು, ಈ ರೀತಿ ಗೋಶಾಲೆನ ನನ್ನ ಜೀವನದಲ್ಲಿ ಎಲ್ಲೂ ನೋಡಿರ್ಲಿಲ್ಲ. ತುಂಬಾ ಗೋಶಾಲೆಗೆ ಹೋಗಿದ್ದೀನಿ, ಆದ್ರೆ ಇದು ತುಂಬಾ ದೊಡ್ಡ ಗೋಶಾಲೆ. ಮೂರುವರೆ ಸಾವಿರಕ್ಕೂ ಹೆಚ್ಚು ಪ್ರಾಣಿಗಳಿದೆ ಅಂದ್ರೆ ಇದು ಸಾಮಾನ್ಯವಾದದಲ್ಲ. ಯಾಕಂದ್ರೆ ಇವಾಗ ನೀವೇ ನೋಡಿದ್ರಿ, ನಾವು ತಗೊಂಡ್ ಬಂದಿದ್ದು ಹುಲ್ಲು ಮತ್ತೆ ನಾವು ತಗೊಂಡ್ ಬಂದಿದ್ದು ಹಿಂಡಿ, ಒಟ್ಟು, ಬೂಸ ಒಂದ್ ಹಸುಗೂ ಕೂಡ ಸಾಲಲ್ಲ. ಇಲ್ಲಿ ಬಂದ್ಮೇಲೆ ಗೊತ್ತಾಗಿದ್ದು ಇಷ್ಟು ಹಸುಗಳಿರತ್ತೆ, ಎಷ್ಟು ಅವಶ್ಯಕತೆ ಇದೆ ಈ ಜಾಗದಲ್ಲಿ ಅಂತ. ಸೊ ನಾನೇನ್ ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಅಂತಂದ್ರೆ ಇದನ್ನೆಲ್ಲ ಶೇರ್ ಮಾಡಿ ಇನ್ನೊಂದಷ್ಟು ಜನಕ್ಕೆ ಇನ್ಸ್ಪೈರ್ ಮಾಡಿ, ಸೊ that ನಮ್ಮ ಹಾಗೆ ಇನ್ನೊಂದಷ್ಟು ಜನ ಬಂದ್ಬಿಟ್ಟು ಎಲ್ಲರೂ ಒಂದೊಂದು ಕಂತೆ ಹುಲ್ಲಂತ ತಂದ್ರೂ ಇಲ್ಲಿರೋ ಹಸುಗಳಿಗೆ ಮಾಸಾಗಿ ಈ ಹುಲ್ಲು, ಒಟ್ಟು, ಬೂಸ ಎಲ್ಲ ಸಿಗುತ್ತೆ. ಇದು ಡಿ ಸಿರೀಸ್ ಅಂತ ಫಸ್ಟ್ ಎಪಿಸೋಡ್ ನಿಮ್ಮ ಜೊತೆ ನಾನು ಮಾಡ್ತಾ ಇದ್ದೀನಿ. ಸೊ ಈ ಒಂದು ಎಪಿಸೋಡಲ್ಲಿ ಆಬ್ವಿಯಸ್ಲಿ ಡಿಸೆಂಬರ್ ಹನ್ನೆರಡನೇ ತಾರೀಕು ಡೆವಿಲ್ ಮೂವಿ ರಿಲೀಸ್ ಆಗ್ತಾ ಇರೋದ್ರಿಂದ ದರ್ಶನ್ ಅವರಾಗಿರ್ಬೋದು ಮತ್ತು ದರ್ಶನ್ ಅವರ ಅಭಿಮಾನಿಗಳ ಮೇಲೆ ಒಂದು ವಿಶೇಷವಾದಂತಹ ಕಾಳಜಿ ಇದ್ದೇ ಇರುತ್ತೆ. ದರ್ಶನ್ ಅವರು ಅಂತ ಬಂದಾಗ ಅವರಲ್ಲಿರೋ ಯಾವ ಗುಣಗಳು ನಿಮಗೆ ನೆನಪಾಗುತ್ತೆ?
ಡಿ ಸಿರೀಸ್ ಅಂತ ಏನು ಮಾಡ್ತಾ ಇದ್ದೀರಾ, ಇದೊಂದು ಪುಣ್ಯ ಕೆಲಸ. ಸೊ ನೀವು ಮಾಡ್ತಾ ಇರೋದು, ಇದಕ್ಕೆ ನನಗೆ ಮೊದಲನೇ ಆದ್ಯತೆ ಕೊಟ್ಟಿದ್ದೀರಾ, ನಾನು ನಿಮ್ಗೆ ಕೃತಜ್ಞತೆ ಆಗಿರ್ತೀನಿ.
Thank you, thank you so much.
So Darshan sir ಅಂತ ಹೇಳಿದ ತಕ್ಷಣ ಅವ್ರು ಫಸ್ಟ್ ನೆನಪಾಗೋದೇ ದಾನ ಧರ್ಮ, ಅವ್ರ ಒಳ್ಳೆ ಗುಣ.
Hmm hmm
ಅವ್ರು ಯಾರಿಗೂ ಕೂಡ ಮಗು ಥರ, ಅವರು ಯಾರಿಗೂ ಕೂಡ ಕೆಟ್ಟದ್ದು ಬಯಸೋರಲ್ಲ, ಎಲ್ಲರನ್ನೂ ಬಾಚಿ ತಪ್ಕೊಳ್ಳೋಂಥ ಗುಣ.
hmm hmm hmm
ನೀ ಮತ್ತು ಎಷ್ಟೋ ಕರೋನಾದಲ್ಲಿ ಇದ್ದಂಥವ್ರಿಗೆ ಅವರೇ ಒಂದು ಜಾಗ ತೆಗೆದುಕೊಂಡು ಅಲ್ಲೊಂದು ಆರು ಆರುನೂರಕ್ಕಿಂತ ಹೆಚ್ಚು ಜನಕ್ಕೆ ಮೂರೊತ್ತು ಊಟ ಹಾಕಿದಂಥ ಪುಣ್ಯಾತ್ಮ.
hmm hmm
ಅನ್ನ ಹಾಕದೆ ಶ್ರೇಷ್ಠ ದಾನ ಅಂದರೆ ಅನ್ನದಾನನೇ.
hmm
ಅದನ್ನು ಹಾಕಿದಂಥ ಶ್ರೇ ಅದ್ಭುತ ವ್ಯಕ್ತಿ. ಮತ್ತು ಅವ್ರು ಎಷ್ಟೋ ದುಡಿತಾರೆ ಮೇಡಮ್, ಅಷ್ಟು ದುಡಿದ್ರಲ್ಲಿ ಇಷ್ಟು ಅಂತ ಎತ್ತಿಟ್ಬಿಡ್ತಾರಲ್ಲ ಒಂದು ದಾನ ಧರ್ಮಕ್ಕೋಸ್ಕರ, ಅದು ಏಕೈಕ ವ್ಯಕ್ತಿಗೆ ಆ ಗುಣ ಯಾರಿಗೂ ಬರಲ್ಲ.
hmm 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 hmm
ಎಷ್ಟೊಂದು ಜನ ತುಂಬ ದುಡಿತಾರೆ, ಆದರೆ ಎತ್ತಿಡಬೇಕು ಸಮಾಜಕ್ಕೆ, ನಾನು ದುಡ್ದಿದ್ದನ್ನ ಸಮಾಜಕ್ಕೆ ಕೊಡಬೇಕು ಅನ್ನೋ ಗುಣ ಕೆಲವರಲ್ಲಿ ಇರ್ತದೆ. ಅದು ಏಕೈಕ ವ್ಯಕ್ತಿ ಡಿ ಬಾಸ್ ಹತ್ರ ಇರ್ತದೆ. ಮತ್ತು ಬರ್ಡೇ ದಿವಸ ನಾನು ಏ ಏ ಬರೋ ಅಲ್ಲೋಗಿ ಎಣ್ಣೆ ಹೊಡೆಯೋಣ, ಅಲ್ಲೇ ಅಲ್ಲೋಗೋಣ ಬರೋ ಇಲ್ಲೋಗೋಣ ಬರೋ ಅಂತ ಅಂದಿರ್ಬೇಕಾರೆ ಈ ಮನುಷ್ಯ ಮನೆ ಮುಂದೆನೇ ಬನ್ರೋ, ನೀವು ಕೇಕ್ ತರಬೇಡ್ರೋ, ಬ್ಯಾನರ್ ತರಬೇಡ್ರೋ, ಹಾರ ತರಬೇಡ್ರೋ, ಶಾಲ್ ತರಬೇಡ್ರೋ, ನನಗೇನಿಲ್ಲ ಕಂಡ್ರೋ, ನಿಮ್ಮ ಕೈಲಿ ಏನಾಗುತ್ತಮ್ಮ ಅದನ್ನ ತಗೊಂಬಮ್ಮ.
hmm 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 ಹಾರ. ಹ್ಮ್ ಹ್ಮ್
ಅಂದರೆ ಒಂದು ಟೊಮೊಟೊ ತಂದರೂ ನನ್ಗೆ ಒಳ್ಳೇದೇ ಅಮ್ಮ, ನೀನು ನನ್ನ ಅವತ್ತಿನ ದಿವಸ ನನ್ಗೆ ಒಳ್ಳೆ ಹಬ್ಬ ಹಬ್ಬ ಕೊಟ್ಟಂಗೆ ಹಬ್ಬ ಮಾಡ್ದೆ, ನೀನು ನನ್ನ ನನ್ನ ಹಬ್ಬನ ಅದ್ದೂರಿಯಾಗಿ ಮಾಡ್ದಂಗೆ ಒಂದು ಟೊಮೊಟೊ ಅಂತಂದ್ರು ಅಂತ ಹೇಳಿದಂಥ ಏಕೈಕ ವ್ಯಕ್ತಿ.
ಹ್ಮ್ ಹ್ಮ್
ಅಷ್ಟೂ ದಿನಸಿಗಳನ್ನ ಕಲೆಕ್ಟ್ ಮಾಡಿ ಒಂದು ಮೂವತ್ತಕ್ಕಿಂತ ಹೆಚ್ಚು ಅನಾಥಾಶ್ರಮಗಳಿಗೆ ವರ್ಷ ಪೂರ ಟ್ರ್ಯಾಕ್ಟರ್ಗಟ್ಟಲೆ ಲೋಡ್ಗಟ್ಟಲೆ ಕಳಿಸಿದಂಥ ವ್ಯಕ್ತಿ ಅಂತ ಅಂದ್ರೆ ಅದು ಡಿ ಬಾಸ್.
ಹ್ಮ್ ಹ್ಮ್ ಹ್ಮ್
ಕರೋನಾ ಟೈಮಲ್ಲಿ ನಮಗೆ ತಿನ್ನೋಕೆ ಅನ್ನ ಇಲ್ದಿದಾಗ ಒಂದಷ್ಟು ಪ್ರಾಣಿ ಪಕ್ಷಿಗಳಿಗೂ ಅನ್ನ ಹಾಕಿ, ಮತ್ತು ಯಾರು ಊಟಕ್ಕೆ ತುಂಬ ತೊಂದರೆಯಲ್ಲಿದ್ದಾರೆ ಅವ್ರಿಗೂ ಅನ್ನ ಹಾಕಿ, ಮತ್ತು ಅವ್ರ ಅಭಿಮಾನಿಗಳಿಗೆ ನೋಡ್ರಪ್ಪ ಹಿಂಗೆ ಪ್ರಾಣಿ ಪಕ್ಷಿಗಳನ್ನ ಅಡಾಪ್ಟ್ ಮಾಡ್ಕೊಳ್ಳಿ, ಮತ್ತು ಅಭಿ ಯಾರು ಕಷ್ಟದಲ್ಲಿದ್ದಾರೆ ಅವ್ರಿಗೂ ಒಂದು ಸ್ವಲ್ಪ ಸಹಾಯ ಮಾಡಿ ಅಂತ ಫಸ್ಟು ಕೂಗ್ ಕೊಡ್ತಾರಲ್ಲ ಅವರು ದರ್ಶನ್ ಸರ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ಹ್ಮ್ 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 ಹ್ಮ್
ಅಷ್ಟೇ ಅಲ್ಲ ಮೇಡಮ್, ಹೇಳ್ತಾ ಕೂತ್ಕೊಂಡ್ರೆ ಇಡೀ ದಿವಸನೇ ಇಡೀ ವರ್ಷನೇ ಸಾಲಲ್ಲ, ಅಷ್ಟು ಹೆಲ್ಪ್ಗಳು ಮಾಡಿದ್ದಾರೆ ಅಂಥ ವ್ಯಕ್ತಿ.
ಹಾ.
ಬೇಗ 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 ನಮ್ಗಳ ಜೊತೆ ಸೇರ್ಲಿ ಅನ್ನೋದೇ ನಮ್ಮ ಆಸೆ, ಅಭಿಮಾನಿಗಳ ಆಸೆ.
ಈಗ ದರ್ಶನ್ ಅವರಲ್ಲಿರೋ ಪಾಸಿಟಿವ್ ಗುಣಗಳನ್ನ ಹೇಳ್ತಾ ಹೋದ್ರಿ, ಅವರಿಗೆ ಯಾವ್ದಾದ್ರು ಒಂದು ಗುಣ ನೆಗೆಟಿವ್ ಅಂತ ಅನ್ಸಿದ್ರೆ ಅಂತ ಗುಣ ಏನ್ ನೋಡಿದೀರಾ ನೀವು?
ಎಲ್ಲಾರನ್ನು ನನ್ನವರು ಅಂತ ತಪ್ಕೊಂತಾರಲ್ಲ, ಅದೇ ಒಂದು ನೆಗೆಟಿವ್ ಗುಣ ಅವರಲ್ಲಿರೋದು.
ಯಾವ ತರ ನೆಗೆಟಿವ್ ಆಗುತ್ತೆ ಅದು?
ಏನ್ ಮೇಡಮ್, ಈಗ ಎಲ್ಲಾರು ನಂಬ್ತಾರೆ, ಏ ಬಾಚಿನ ಬಾ ಮಗ, ಏ ಬಾರೋ, ಏ ನಾನು ಇದನ್ ಕಂಡ್ರೋ, ತಲೆ ಕೆಡ್ಸ್ಕೊಂಬಿಟ್ರೋ, ಎಷ್ಟು ಮೂವಿ ಮಾಡ್ತೀರೋ ಮಾಡ್ರೋ, ಎಷ್ಟು ಎಲ್ಲಿ ದಾನ ಧರ್ಮ ಮಾಡ್ತೀರೋ ಹೇಳ್ರೋ, ನಾನು ಬರ್ತೀನಿ ಕಣ್ರೋ, ನಿಮ್ಮ ಸಪೋರ್ಟಿವ್ ಆಗಿ ನಾನು ನಿಂತ್ಕೊಂತೀನಿ ಅಂತ ಹೇಳಿ ಎಲ್ಲರನ್ನೂ ತಲೆ ಮೇಲೆ ಕೂರ್ಸ್ಕೊಂತಾರೆ.
ಹ್ಮ್
ಅಲ್ಲಿ ಒಳ್ಳೆಯವ್ರು ಯಾರು, ಕೆಟ್ಟವ್ರು ಯಾರು, ಒಂದು ಅವರು ಏನೋ ಸೋಸಲ್ಲ ಸೋಸಲ್ಲ ಡಿಫ್ರೆನ್ಸಿಯೇಷನ್ ಮಾಡಲ್ಲ, ಏನು ಮಾಡಲ್ಲ, ಎಲ್ಲರೂ ನಮ್ಮವ್ರಂತ ತಪ್ಕೊಂತಾರೆ.
ಡಿಫ್ರೆನ್ಶಿಯೇಟ್ ಮಾಡಿ ನೋಡಕಲ್ಲ. ಹ್ಮ್
ಆದರೆ ಯಾವ ವ್ಯಕ್ತಿ ಎಲ್ಲಿ ಯಾವಾಗ ಚೂರಿ ಆಗ್ತಾನೆ ಅಂತ ಅವ್ರಿಗೂ ಗೊತ್ತಿರಲ್ಲ.
ಹ್ಮ್
ಹಂಗಾಗಿ ನಮ್ಮ ಬಾಸು ಎಚ್ಚರಿಕೆಯಿಂದ ಇರಬೇಕು.
ಹ್ಮ್
ಸೊ ಅವರು ಬಂದಾಗಲೂ ಕೂಡ ಇನ್ನು ಮುಂದೆ ನೋಡಿ ಮಾಡಿ ಜನಗಳನ್ನ ಫ್ರೆಂಡ್ಶಿಪ್ ಮಾಡ್ಕೊಬೇಕು ಅಂತ ಹೇಳ್ತೀನಿ ಅಷ್ಟೇ ಮೇಡಮ್.
ಹ್ಮ್ ಹ್ಮ್
ಇದು ತಪ್ಪಾಗಿದ್ರೆ ಕ್ಷಮಿಸಿ ಮೇಡಮ್, ಯಾಕಂದರೆ ನನಗನ್ಸಿದ್ನ ನಾನು ಹೇಳಿದ್ದೀನಿ.
ಓಕೆ ಓಕೆ ಅಕಸ್ಮಾತ್ ನೀವೇನಾದ್ರೂ ದರ್ಶನ್ ಅವ್ರಿಗೆ ಒಂದು ವಿಶ್ ಮಾಡೋದಾದ್ರೆ ಏನ್ ವಿಶ್ ಮಾಡ್ತೀರಾ?
ಏನಿಲ್ಲ ಮೇಡಮ್, ಕೋಟ್ಯಾಂತರ ಅಭಿಮಾನಿಗಳ ಆಸೆನೂ ಒಂದೇ, ನನ್ನ ಆಸೆನೂ ಒಂದೇ. ಆದಷ್ಟು ಬೇಗ ನಮ್ಮ ಬಾಸು ರಿಲೀಸ್ ಆಗಿ ಬರಲಿ, ನಮ್ಗಳ ಜೊತೆ ಬೆರೀಲಿ, ಒಂದಷ್ಟು ಪ್ರಾಣಿ ಪಕ್ಷಿಗಳಿಗೆ ಸಹಾಯ ಮಾಡಲಿ, ಅವ್ರ ಆಶೀರ್ವಾದ ಅವ್ರ ಮೇಲೆ ಯಾವಾಗಲೂ ಇರಲಿ. ಒಟ್ಟಾರೆ ಅವರು ಬಂದರೆ ಬರೀ ಜನಗಳಲ್ಲ, ಒಂದಷ್ಟು ಶೂಟಿಂಗ್ ಸ್ಪಾಟಲ್ಲೂ ಅಷ್ಟೇ ಒಂದಷ್ಟು ಜನ ಒದ್ದಾಡ್ತಾ ಇದ್ದಾರೆ. ಅವ್ರು ಬಂದರೆ ಒಂದಷ್ಟು ಜನ ಕೆಲಸಗಳು ಸಿಗುತ್ತೆ, ಕರೆಗಳು ಸಿಗುತ್ತೆ.
ಹ್ಮ್ ಈಗ ನಿಮ್ದೇ ತಗೊಳ್ಳೋಣ, ಇಷ್ಟು ದಿನ ಸೀರಿಯಲ್ ಮಾಡ್ತಾ ಇದ್ರಿ, ಈಗ ಸದ್ಯಕ್ಕೆ ನೀವ್ ಏನ್ ಮಾಡ್ತಿದ್ದೀರಾ, ಏನ್ ಬೇಕು ನಿಮ್ ಜೀವನದಲ್ಲಿ ಅಂತ ಬಯಸ್ತಿದ್ದೀರಾ?
ಆರ್ಕೆಸ್ಟ್ರಾ ಲೆವೆಲಿಂದ ಸಣ್ಣ ಪುಟ್ಟ ಪಾತ್ರಗಳನ್ನ ಮಾಡಿಕೊಂಡು, ಆರ್ಕೆಸ್ಟ್ರಾಗಳ ಮಿಮಿಕ್ರಿ ಮಾಡಿಕೊಂಡು ದೊಡ್ಡದಾಗಿ ಹೀರೋ ಆಗಿ ಆನಂದರಾಗ ಅಂತ ಅದು ದೊಡ್ಡ ಚಾನಲ್ಲು ಕರ್ನಾಟಕದಲ್ಲಿ ಅವತ್ತೊಂದು ದಿವಸ ಮೆರೆದಂಥ ಚಾನಲ್ ಉದಯ ಟಿ ವಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಆನಂದರಾಗ ಅಂತ ಸೀರಿಯಲಲ್ಲಿ ನಾನು ಹೀರೋ ಆಗಿದ್ದೆ.
ಹ್ಮ್
ನಿಮ್ಗೆ ಯೂಟ್ಯೂಬಲ್ಲಿ ಆನಂದರಾಗ ಕನ್ನಡ ಸೀರಿಯಲ್ ಅಂತ ಹೊಡೆದ್ರೆ ತುಂಬ ಸಾಕಷ್ಟು ಬರುತ್ತೆ.
ಹ್ಮ್
ಹೀರೋ ಆಗಿದ್ದೆ. ಈಗ ಸ್ವಲ್ಪ ಗ್ಯಾಪ್ ತೊಗೊಂಡಿದ್ದೀನಿ.
ಹ್ಮ್
ಜನಗಳ ಆಶೀರ್ವಾದ ತುಂಬ ಇದ್ದರೆ ನನ್ನ ಮೇಲಿದ್ದರೆ ಪುನಃ ನಾನು ಒಬ್ಬ ಆ್ಯಕ್ಟ್ರಾಗಿ ಬರ್ತೀನಿ, ಒಬ್ಬ ಕಾಮಿಡಿ ಆ್ಯಕ್ಟ್ರು.
ಹ್ಮ್
ನಂಗೆ ಅದು ದೊಡ್ಡ ವಿಚಾರ, ನಾನು ಹೀರೋ ಮತ್ತೆ ಹೀರೋನೇ ಆಗಬೇಕು ಅಂತಲ್ಲ.
ಹ್ಮ್ ಯಾವ್ದಾದ್ರು ಒಂದು ಒಳ್ಳೆ ಪಾತ್ರ ಸಿಕ್ಲಿ ಅಂತ ಬಯಸ್ತೀರಾ?
ಈಗ ಸಿಕ್ಕಿದ್ದು ಒಳ್ಳೆ ಒಂದು ಒಂದೊಳ್ಳೆ ಪಾತ್ರ ಸಿಕ್ಕಲಿ, ಜನಗಳಿಗೆ ನಾನು ರನ್ಸ್ ಆಗಲಿ, ಪುನಃ ಅವ್ರ ಅವ್ರ ಮುಖದಲ್ಲಿ ಖುಷಿ ತರಿಸ್ಬೇಕು. ಯಾಕಂದರೆ ನಾವೆಷ್ಟೇ ನೋವು ಅನ್ ಅನುಭವಿಸ್ತಾ ಇದ್ರು ಕಲಾವಿದರು, ನಾವು ನೋಡೋದು ಒಂದೇ, ಜನ ನಗಬೇಕು, ಜನ ಖುಷಿಯಾಗಿರ್ಬೇಕು.
ಹ್ಮ್
ನಾವು ನಗ್ಸೋದ್ರಿಂದ ಜನ ಹೆಲ್ತಿಯಾಗಿರ್ತಾರೆ.
ಓಕೆ, ಆಕ್ಚುಲಿ ಈ ಎಪಿಸೋಡ್ನ ನಾನು ಮಹದೇಶ್ವರ ಬೆಟ್ಟದಲ್ಲಿ ಮಾಡಬೇಕು ಅಂತ ಆಸೆ ಇತ್ತು, ಆದ್ರೆ ಚಾಮುಂಡಿ ತಪ್ಪಲಲ್ಲಿ ಮಾಡೋ ಹಾಗಾಯ್ತು. ಆ ಖುಷಿ ಇದೆ ನನಗೆ. ಮುಂದಿನ ದಿನದಲ್ಲಿ ಅಲ್ಲೂ ಕೂಡ ಮಾಡೋಣ. ಆದಷ್ಟು ಬೇಗ ನಮ್ಮ ಚಾಮುಂಡಿ ತಾಯಿ ನೀವೇನೆಲ್ಲ ಆಸೆಗಳನ್ನ ಇಟ್ಕೊಂಡಿದ್ದೀರೋ, ಕನಸುಗಳು ಇಟ್ಟಿದ್ದೀರೋ ಅದು ಆದಷ್ಟು ಬೇಗ ನೆರವೇರ್ಲಿ ಅಂತ ಬಯಸ್ತೀನಿ.
Thank you so much madam. Mysuru ಕಲಾವಿದರುಗಳಿಗೆ ಚಾಮುಂಡಿನೇ ದಿಕ್ಕು, ಹಾಗಾಗಿ ಡಿ ಬಾಸ್ಗೂ ಚಾಮುಂಡಿ ಇಷ್ಟ, ಸೊ ನನಗೂ ಚಾಮುಂಡಿ ಇಷ್ಟ.
ಹ್ಮ್
ಹಾಗಾಗಿ ನೀವು ಚಾಮುಂಡಿ ಬೆಟ್ಟಲ್ಲಿ ಮಾಡ್ತಾ ಇದ್ದೀರಾ, ಅದೊಂದು ಕೋ ಇನ್ಸಿಡೆನ್ಸು.
<laughs>
Thank you ಚಿನ್ನ. ನೋಡಿ ಚಿನ್ನ, ಇದೇ ವರ್ಷ ಡಿಸೆಂಬರ್ ಹನ್ನೆರಡನೇ ತಾರೀಕು ಡೆವಿಲ್ ಮುಖಾಂತರ ನಿಮ್ಮನ್ನೆಲ್ಲ ರಂಜಿಸಲು ಬರ್ತಾ ಇದ್ದೀನಿ ಚಿನ್ನ. Don't worry, ಆದಷ್ಟು ಬೇಗ ಬರ್ತೀನಿ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸದಾಕಾಲ ನನ್ನ ಮೇಲೆ ಇರಲಿ.
ನೋಡಿ ಚಿನ್ನ, ಒಂದೇ ಒಂದಮ್ಮ, ಒಂದು ತಲೆ ಹಿಡಿಬೇಡಿ, ಒಂದು ತಲೆ ಹೊಡಿಬೇಡಿ ಚಿನ್ನ. ಜೀವನದಲ್ಲಿ ಅದೆರಡು ಬಿಟ್ರೆ ಎಲ್ಲ ಒಳ್ಳೆ ಕೆಲಸ ಮಾಡಿ ಅಮ್ಮ. ಬಾಯ್, thank you ಮಾ.
ವೀಕ್ಷಕರೇ, ನೋಡಿದ್ರಲ್ಲ ಫಸ್ಟ್ ಎಪಿಸೋಡು ಯಾವ ರೀತಿ ಇತ್ತು. ಆ್ಯಕ್ಚುಲಿ ಈ ರೀತಿ ಎಪಿಸೋಡ್ ಮಾಡಬೇಕು ಅಂದರೆ ಇಡೀ ದಿನ ಶೂಟಿಂಗ್ ತಗೊಳುತ್ತೆ, ಇಡೀ ದಿನ ಎಡಿಟಿಂಗ್ ತಗೊಳುತ್ತೆ. ಸೊ ತುಂಬ ಕಷ್ಟ ಈ ರೀತಿ ಎಪಿಸೋಡ್ಗಳನ್ನ ಮಾಡೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಅಥವಾ ಈ ಎಪಿಸೋಡ್ಗೆ ಏನಾದರೂ ನಿಮ್ಮ ಕಡೆಯಿಂದ ಸಲಹೆ ಸೂಚನೆಗಳಿತ್ತು ಅಂತಂದರೆ ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ನಾವು ಏನಾದರೂ ಕರೆಕ್ಟ್ ಮಾಡ್ಕೋಬೇಕು ಅಂದರೆ ಕರೆಕ್ಟ್ ಮಾಡ್ಕೊಳ್ತೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ನಿಮ್ಮ ಪ್ರೀತಿ ಎಷ್ಟು ಕೊಡ್ತೀರೋ ಅಷ್ಟು ನಾನು ಎಪಿಸೋಡ್ ಮಾಡ್ತಾ ಹೋಗ್ತೀನಿ. ನಿಮ್ಮ ಪ್ರೀತಿ ಕಡಿಮೆ ಆಯಿತು ಅಂತಂದರೆ ಎಪಿಸೋಡ್ ಮಾಡಲಿಕ್ಕೆ ನನ್ನ ಹತ್ರ ಶಕ್ತಿ ಇರಲ್ಲ. ಧನ್ಯವಾದಗಳು.